ಆ ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರದ ಸಮೀಪದಲ್ಲಿರ್ತಕ್ಕಂಥ ಇಂಡಿಗನಾಥ ಗ್ರಾಮಕ್ಕೆ ಆಗಮಿಸಿರ್ತೀವಿ. ಸೊ ಇವತ್ತಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ನಮ್ಮ ಬೆಟ್ಟದ ಶಂಕರಪ್ಪರವರು ಒಂದಷ್ಟು ಶಾಲಾ ಪರಿಕರಗಳನ್ನ ವಿತರಿಸ್ತಾ ಇದ್ದಾರೆ. ಅದರೊಂದಿಗೆ ಅದರೊಂದಿಗೆ ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಸಾಕಷ್ಟು ಜನ ನನಗೆ ದೂರವಾಣಿ ಕರೆಗಳನ್ನ ಮಾಡಿ ಕೇಳ್ತಾ ಇರ್ತಾರೆ, ಸರ್ ಈ ಬೆಟ್ಟದ ಶಂಕರಪ್ಪ ಅವ್ರನ್ನ ಯಾವ ರೀತಿ ಸಂಪರ್ಕ ಮಾಡೋದು, ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಆಮೇಲೆ ನಾವು ಬರ್ಬೇಕಾದ್ರೆ ಏನ್ ತರಬೇಕು ಸರ್, ಈ ಥರ ಎಲ್ಲ ಕೇಳ್ತಿರ್ತಾರೆ. ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಮಕ್ಕಳಿಲ್ದಿರ್ತಕ್ಕಂಥವ್ರಿಗೆ ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರಿಗೆ ಅವ್ರು ಏನೆಲ್ಲ ಅಗತ್ಯ ಕ್ರಮಗಳನ್ನ ಅನುಸರಿಸಬೇಕು, ಬೆಟ್ಟದ ಶಂಕರಪ್ಪ ಅವರ ಕಡೆಯಿಂದ ಏನೆಲ್ಲ ಅನುಕೂಲಗಳು ಬೇಕು, ಇದ್ರ ಸಂಬಂಧಿತವಾಗಿ ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನ ತಲುಪಿಸ್ತೇನೆ. ದಯವಿಟ್ಟು ಅನಾವಶ್ಯಕವಾಗಿ ಫೋನನ್ನ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ಮುಖ್ಯ ಮಾಹಿತಿಯನ್ನ ಪಡೆಯೋಣ ಬನ್ನಿ. ಹೇಳಿ ಗುರುಗಳೇ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪ ಅವರು ಬರ್ತಾರಂತ ವಿಶೇಷವಾದಂಥ ನಮಸ್ಕಾರ. ಸ್ನೇಹಿತರೆ, ಇವತ್ತು ಏನಪ್ಪಾ ಇವತ್ತು ಅಂದರೆ, ಇವತ್ತು ನಾವು ಮಕ್ಕಳು ಇಲ್ಲದೆ ಇದ್ದವ್ರಿಗೆ ಗಿಡಮೂಲಿಕೆ ಔಷಧಿಯನ್ನು ಕೊಟ್ಟು ನಾವು ಮಕ್ಕಳನ್ನ ಮಾಡ್ಕೊಡ್ತಾ ಇದ್ದೀವಿ. ಅಂತ ಜನ ಸಾವಿರಾರು ಜನ ನಮಗೆ ಫೋನ್ ಕರೆಯನ್ನು ಮಾಡ್ತಾ ಇರ್ತಾರೆ. ಶಂಕರಪ್ಪನವರೇ, ನಿಮಗೆ ಫೋನ್ ಸಿಗ್ತಾ ಇಲ್ಲ, ನೀವು ಫೋನ್ ಸಿಗ್ತಾ ಇಲ್ಲ, ಫೋನ್ಗೆ ನೀವು ಕರೆ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತೀರಾ. ನಾವು ವಾರದಲ್ಲಿ ಮೂರು ದಿನ, ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಔಷಧಿಯನ್ನು ಕೊಡುವಂಥ ಕೆಲಸನ ನಾವು ಊರಲ್ಲೇ ಇಟ್ಕೊಂಡಿದ್ದೀವಿ. ಎಲ್ಲಿ ನಮ್ಮ ಕೊಳ್ಳೇಗಾಲದಿಂದ ಬರ್ಬೇಕಾದ್ರೆ ಅನೂರಿಂದ ಮುಂದೆ ಕೌದಳ್ಳಿ, ಕೌದಳ್ಳಿಯಿಂದ ಪಕ್ಕದಲ್ಲಿ ದೊಡ್ಡಲತ್ತೂರು ಅಂತ ಗ್ರಾಮ, ಆ ಗ್ರಾಮದಲ್ಲಿ ಮಕ್ಕಳಿಗೆ ಔಷಧಿ ಕೊಡುವಂಥ ಗಿಡಮೂಲಿಕೆ ಔಷಧಿ ಕೊಡೋದನ್ನ ಇಟ್ಕೊಂಡಿದ್ದೀವಿ. ಮಿಕ್ಕದ್ದು ಮೂರು ದಿನ ನಾವು ನಾಲ್ಕು ದಿನ ಏನು ಮಾಡ್ತೀವಿ ಅಂದರೆ, ನಾವೇನು ಈ ಥರ ನೋಡಿ ನಮ್ಗೆ ಕಾಣಿಸ್ತಾ ಇರ್ಬೋದು ಬೆಟ್ಟ, ಇದು ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ಇಂಡಿಗನಾಥ ಅಂತ. ಇಲ್ಲಿಂದ ನಾಗುಮಲೆ ಬರೀ ಮೂರೇ ಕಿಲೋಮೀಟ್ರು. ಈ ಬೆಟ್ಟ ದಾಟ್ತು ಅಂದರೆ ನಾಗುಮಲೆ. ಇಲ್ಲಿ ನಾವೇನು ಮಾಡ್ತೀವಿ, ಬೆಟ್ಟ ಗುಡ್ಡೆಗಳಿಗೆ ವಾರದಲ್ಲಿ ನಾಲ್ಕು ದಿನ ಬರ್ತೀವಿ. ಏನಕ್ಕೆ ಅಂದರೆ ಆ ಗ್ರಾಮವನ್ನು ದಾಟಿ ಆ ಕಡೆ ಹೋದ್ರೆ ಅಲ್ಲಿ ಕಾಣಿಸ್ತಾ ಇದ್ದು ಕಾವೇರಿ, ಕಾವೇರಿ ಜಲಾಶಯ, ಮೆಟ್ಟೂರು ಜಲಾಶಯ, ಅಲ್ಲಿರೋ ನೀರು ಕಾಣಿಸ್ತಾ ಇರ್ಬೋದು ಜೂಮ್ ಮಾಡಿ ತೋರಿಸಿದ್ರೆ.
ಹೌದು, ಮೆಟ್ಟೂರು. ಹೌದು ಗುರುಗಳೇ.
ಅಲ್ಲಿಂದ ದಾಟಿ ಎಲ್ಲೆಲ್ಲೋ ಎಲ್ಲಿ ಗಿಡಮೂಲಿಕೆ ಸಿಗುತ್ತೋ ತಮಿಳ್ನಾಡಲ್ಲಿ ಅಂತಂಥ ಸ್ಥಳದಲ್ಲೆಲ್ಲ ಹುಡುಕಿ ನಾವು ಗಿಡಮೂಲಿಕೆನ ಶೇಖರಣೆ ಮಾಡಬೇಕು. ಶೇಖರಣೆ ಮಾಡೋಕ್ಕಾದ್ರೆ ಇವತ್ತು ಗಿಡಮೂಲಿಕೆ ಸಿಗಲ್ಲ. ಅದು ಗೊತ್ತಿರೋಂಥ ವ್ಯಕ್ತಿಗಳ ಹತ್ರ ಹೇಳಿ ಅವ್ರ ಹತ್ರ ಗಿಡಮೂಲಿಕೆನ ಸಂಪರ್ಕ ಮಾಡಿ ಅದನ್ನೆಲ್ಲ ನಾವು ದುಡ್ಡು ಕಾಸು ಕೊಟ್ಟು ಹಣ ಕೊಟ್ಟು ಅದನ್ನು ತರಿಸ್ಬೇಕು. ಇವತ್ತು ಸುಮ್ಮ ಸುಮ್ಮನೆ ಏನೂ ಸಿಗಲ್ಲ. ಅಂತ್ಯ ದಿನ ನಾವು ಇಲ್ಲೆಲ್ಲ ಬಂದಾಗ ನಾವು ಇಂಥ ಗ್ರಾಮಗಳಿಗೆ ಬಂದು ಭೇಟಿ ಕೊಡ್ತಾ ಇರ್ತೀವಿ. ಯಾವಾಗ ಒಂದು ನೋಡೋದಕ್ಕೆ ಒಂದು ಕಾಡು ಜನ, ಕಾಡಲ್ಲಿ ನಾವು ಕೂಡ ಬೆರಿಬೇಕು ಆ ಜನಗಳ ಜೊತೆ ಅನ್ನೋದೊಂದು ಆಸೆ. ಅಲ್ಲೆಲ್ಲ ಬಂದಾಗ ಇಲ್ಲಿರೋಂಥ ಸ್ಕೂಲ್ ಮಕ್ಕಳುಗಳು ಅವೆಲ್ಲ ನೋಡಿ ನಮಗೆ ಹೊಟ್ಟೆ ಉರಿತವೆ. ಯಾಕಂದರೆ ಗೌರ್ಮೆಂಟಿಂದ ಒಂದು ಸೌಲಭ್ಯ ಇಲ್ಲ ಮಕ್ಕಳಿಗೆ. ಇಲ್ಲಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಾರೆ, ಎಂಟು ಕಿಲೋಮೀಟ್ರು. ಕಾಡಲ್ಲಿರೋ ಹೆಣ್ಣು ಮಕ್ಕಳು ಕೂಡ ನಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಒಂದು ಸೆಕ್ಯೂರಿಟಿ ಇಲ್ಲ, ಏನೂ ಇಲ್ಲ. ಆ ಮಕ್ಕಳು ಒಂದು ಆನೆ ಇರ್ತವೆ, ಹುಲಿ ಇರ್ತವೆ, ಪ್ರತಿಯೊಂದು ಇರ್ತವೆ. ಇಲ್ಲಿಂದ ಹೋಗಿ ಮಹದೇಶ್ವರನ ಬೆಟ್ಟದಲ್ಲಿ ಓದಿ ಅಲ್ಲಿಂದ ಮಳೆ ಬರ್ತಾ ಇದೆಯಾ ಏನು ಬರ್ತಾ ಇದೆಯಾ ಗೊತ್ತಿಲ್ಲ, ತಿರ್ಗಾ ನಡ್ಕೊಂಡು ಬರ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಇವತ್ತು ಸಿಟಿನಲ್ಲಿ ಓದ್ತಾರೆ ಅಂತ ಮಕ್ಕಳಿಗೆ ಮನೆ ಮುಂದೆ ಸ್ಕೂಲ್ ವ್ಯಾನ್ ಬರುತ್ತೆ, ಬಸ್ ಬರುತ್ತೆ, ಅವ್ರನ್ನ ಸ್ಕೂಲ್ ಮನೆಗೆ ಕಳಿಸಿ ಟಾಟಾ ಮಾಡ್ತಾರೆ. ಯಾಕೆ ಹೆಣ್ಮಕ್ಳು ಅಪ್ಪ ಅಮ್ಮ ಇಲ್ಲ, ಇಲ್ಲಿರೋ ಮಕ್ಕಳಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲ, ಅಂತೆ ಕಷ್ಟ ಜೀವನದಲ್ಲಿ ಇಲ್ಲಿ ಬೆಳೀತಾವ್ರೆ. ಇವತ್ತು ನಾವು ಇಂಡಿಗ್ನಾಥ ಅದಕ್ಕೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಪ್ಪ ಅಂದರೆ, ಇವತ್ತು ಸ್ಕೂಲ್ ಮಕ್ಕಳಿಗೆ ಬುಕ್ಕು ಪೆನ್ಸಿಲು ಬುಕ್ಕನ್ನು ಕೊಟ್ಟು ಆ ಮಕ್ಕಳಿಗೆ ನಾವು ಕೊಟ್ಟು ಹೋಗಬೇಕು ಅಂತ ನನ್ನ ಕೈಯಲ್ಲಾದಷ್ಟು ಸೇವೆಯನ್ನು ನಾನು ಮಾಡೋದಕ್ಕೆ ಇಲ್ಲಿ ಬಂದಿದ್ದೀನಿ. ಇವತ್ತು ವಿಡಿಯೋ ಹಾಕ್ಬಿಟ್ಟು ಏನೋ ವಿಡಿಯೋ ಹಾಕಿ ಕಮಿಟು ಗಿಟ್ಟಿಸ್ಕೊಳ್ಳೋಕೆ ಇವ್ರು ಮಾಡ್ಕೊ ಅಂದ್ರೆ ಕೇಳಬೇಡಿ ಸ್ನೇಹಿತರೆ, ಕೈ ಮುಗಿತೀನಿ. ನಾನಿವತ್ತು ಮಾಡ್ತಾರೋ ಕೆಲಸನ, ನಾವು ಬುಕ್ ಕೊಡ್ತಾರೋ ಕೆಲಸನ, ನೀವು ನಾಲ್ಕು ಜನ ಫ್ರೆಂಡ್ಸ್ ಇದ್ದರೆ ಒಬ್ಬೊಬ್ಬರು ಎರಡೆರಡು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಒಂದಷ್ಟು ಬುಕ್ಕು ಪೆನ್ಸಿಲು ತೊಗೊಂಡೋಗಿ ಬಡ ಮಕ್ಕಳುಗಳು ಎಲ್ಲಿದ್ದಾರೋ, ಇದು ಕುಗ್ಗ ಗ್ರಾಮಗಳು ಎಲ್ಲಿದೆಯೋ ಅಲ್ಲಿಗೆ ತಗೊಂಡು ತಲುಪಿಸಿ. ನಿಮಗೆ ಆ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವ್ರಿಗೆಲ್ಲ ಆ ಭಗವಂತ ಐಶ್ವರ್ಯ ಕೊಟ್ಟು ಕಾಪಾಡ್ತಾನೆ, ನಿಮ್ಗೆ ಒಳ್ಳೇದಾಗತ್ತೆ. ಇವತ್ತು ನಾವು ಬಂದಿರೋದು ಏನಪ್ಪ ಅಂದರೆ ವಿಶೇಷ, ಇವತ್ತು ಇಂಡಿಗನಾಥ ಗ್ರಾಮ ಇದೇ ಥರ ನಮ್ಮ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಸಾಕಷ್ಟು ಕೊಂಬುಕೆ, ಕುಕ್ಕುಬಾರೆ, ನಮ್ಮ ಗುಂಜುಮಲೆ ಎಲ್ಲೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾರೆ, ಅದನ್ನೆಲ್ಲ ಉಕ್ಕಿಸುತ್ತೆ.
ಹೌದು ಗುರು.
ನನಗಿಂತ ನಮ್ಮ ಗೆಳೆಯ ಶ್ರೀಕಂಠ ಅವರು ಸುತ್ತಿದ್ದಾರೆ ಅದನ್ನೆಲ್ಲ. ಅಂತೆ ಗ್ರಾಮಗಳಿದೆ ಗುರುತಿಸಿ, ಅಂತೆ ಗ್ರಾಮಗಳಿಗೆ ನೋಡಿ ನಿಮ್ಮ ಕೈಯಲ್ಲಿ ಆಗಿಲ್ವಾ ನೋಡಿ ಶ್ರೀಕಂಠ ಅವರು ಇದ್ದಾರೆ, ಅವ್ರಿಗೆ ಹೇಳಿ ನಾವು ಇಷ್ಟು ಬುಕ್ ಕಳಿಸ್ತಾ ಇದ್ದೀವಿ, ಇಷ್ಟು ಮಾಡ್ತಾ ಇದ್ದೀವಿ, ಇದನ್ನು ತಲುಪಿಸೋ ಕಾರ್ಯಕ್ರಮ ನೀವು ಮಾಡ್ಕೊಡ್ತೀರಾ ಅಂದರೆ ನೀವು ಅವ್ರ ಜೊತೆ ಬಂದು ಇಲ್ಲಿರೋಂಥ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟೊಂದು ಸೇವೆ ಮಾಡಿ. ಇಲ್ವಾ ಕಾಡಲ್ಲಿ ನಡ್ಕೊಂಡೋ ಮಕ್ಕಳು ಎಷ್ಟೋ ಮಕ್ಕಳು ಚಪ್ ಚಪ್ಪಲಿ ಇಲ್ಲದೆ ನಡ್ಕೊಂಡು ಹೋಗ್ತಾರೆ, ಬಡ ಮಕ್ಕಳಿದ್ದಾರೆ. ಅಂತೆ ಮಕ್ಕಳ ಗುರುತಿಸಿ ನಿಮ್ಮ ಕೈಲಾದಷ್ಟು ಒಂದು ಜೊತೆ ಚಪ್ಪಲಿ ಕೊಡಿಸಿ, ಬ್ಯಾಗ್ ಕೊಡಿಸಿ. ಬ್ಯಾಗು ಅವ್ರಿಗೆ ಮಕ್ಕಳಿಗೆ ಬ್ಯಾಗ್ ಇಲ್ಲ ಕೈಯಲ್ಲಿ ಹೊತ್ಕೊಂಡು ಹೋಗ್ತಾರೆ. ಅವ್ರ ಸಂಪರ್ಕ ನಿಮ್ಮ ಕೈಲಾಗಿದೆ. ಆ ಮಳೇಲಿ ನಡ್ಕೋ ಮಕ್ಕಳಿಗೆ ಒಂದು ಛತ್ರಿ ಕೊಡಿಸಿ. ಇವತ್ತು ನೂರು ರೂಪಾಯಿ ಕೊಟ್ಟರೆ ಒಂದು ಛತ್ರಿ ಸಿಗುತ್ತೆ. ನಾವು ಐನೂರು ಸಾವಿರ ಎಲ್ಲ ಖರ್ಚು ಮಾಡ್ತೀವಿ. ಒಂದು ಹತ್ತು ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಳ್ಳಿ, ಮಾದಪ್ಪನ ಬೆಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ, ಶ್ರೀಕಂಠ ಅವ್ರನ್ನ ಭೇಟಿ ಮಾಡೋಣ. ನೋಡಪ್ಪ, ನಾನೊಂದು ಒಂದು ಹತ್ತು ಕೊಡೆ ತರ್ತಾ ಇದ್ದೀನಿ, ಹತ್ತು ಛತ್ರಿ ತರ್ತಾ ಇದ್ದೀವಿ, ಅದನ್ನ ಯಾರು ಸ್ಕೂಲ್ ಮಕ್ಕಳು ಕೊಡೋ ಕಾರ್ಯಕ್ರಮ ಮಾಡು ಅಂದರೆ ನಿಮ್ಮನ್ನು ಕರ್ಕೊಬಂದು ನಿಮ್ಮ ಕೈಯಲ್ಲೇ ಆ ಸ್ಕೂಲ್ ಮಕ್ಕಳಿಗೆ ಕೊಡಿಸ್ತಾರೆ. ಇದನ್ನು ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆ, ನಾವು ಇವತ್ತೊಂದು ಊಟ ಭಗವಂತ ನಮಗೆ ಕೊಡ್ತಾವನೆ, ನನ್ನ ಹೊಟ್ಟೆ ಮಾತ್ರ ತುಂಬಿಕೊಳ್ಳಿ, ಬೇರೆಯವ್ರ ಹೊಟ್ಟೆ ತುಂಬೋದು ಬೇಡ ಅಂತ ನೆನ್ಕೋಬಾರ್ದು. ಆ ಭಗವಂತ ನಾವು ತಟ್ಟೆನಲ್ಲಿ ಊಟ ಹಾಕ್ಕೊಂಡು ತಿನ್ನಬೇಕಾದ್ರೆ ಸ್ನೇಹಿತರು ಒಂದು ಹೇಳ್ತೀನಿ ಕೇಳಿ, ನಾವು ಒಂದು ತುತ್ತು ಅನ್ನನ ಎತ್ತಿ ಸ್ವಲ್ಪ ಮಡಗ್ತೀವಿ ಸೈಡಲ್ಲಿ. ಏನಕ್ಕೆ ಮಡಗ್ತೀವಿ? ದೊಡ್ಡವ್ರು ಮಡಗ್ತಾ ಇದ್ರು, ಅದ್ರ ಅರ್ಥ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಏನಕ್ಕೆ ಮಡಗ್ತೀವಿ? ಅದು ಮಡಗೋದಲ್ಲ, ಅದ್ರಲ್ಲಿ ಒಂದು ಅರ್ಥ ಇದೆ. ಆ ಭಗವಂತನ ನಾವು ಯೋಚನೆ ಮಾಡ್ತೀವಿ. ಅನ್ನ ತಿನ್ಬೇಕಾದ್ರೆ ಭಗವಂತನ ಮೊದಲು ಕಲಸಿ ಒಂದು ತುತ್ತನ್ನ ಸೈಡಿಗೆ ಮಡಗ್ತೀವಿ. ಮುಗಿದು ಮಡಗಬೇಕಾದ್ರೆ ಆ ಭಗವಂತನ ಕೇಳ್ಕೊತೀವಿ, ಸ್ವಾಮಿ ನೀನು ಮುನ್ನೂರ ಮೂವತ್ತು ಕೋಟಿ ಜೀವಿಗಳಿಗೂ ಸೃಷ್ಟಿ ಮಾಡಿಬಿಟ್ಟಿದ್ಯಾ, ಇವತ್ತು ನನಗೆ ಅನ್ನ ಕೊಟ್ಟಿದ್ಯಾ, ನನಗೆ ಕೊಟ್ಟಿರೋ ಅನ್ನನೇ ಮುನ್ನೂರ ಮೂವತ್ತು ಕೋಟಿ ಜನಕ್ಕೂ ನೀವು ಕೊಡಪ್ಪ ಅಂತ ಮುಗಿದು ಆ ಭಗವಂತನ ಹೆಸರು ಹೇಳಿ ನಾವು ಮಡಗ್ತೀವಿ. ಅದೇ ಥರ ಒಂದು ಒಳ್ಳೆ ಕಾರ್ಯ ಮಾಡೋಣ. ಯಾವತ್ತು ಭಗವಂತ ನಾವು ಬಂದಿರೋದು ದೇಶ ಭೂಮಿ ಮೇಲೆ ಮೂರು ದಿನ ಜಾತ್ರೆ, ಮೂರೇ ದಿನ ಅವನು ಹಾಕಿ ಬುಗುರಿನಲ್ಲಿ ಹಾಕಿ ಬಿಟ್ಟವನೇ, ನಾವು ಬುಗುರಿ ಆಟ ಆಡ್ತಾ ಇದ್ದೀವಿ. ಚಾವಟಿ ಅವನ ಕೈಯಲ್ಲಿದೆ, ಯಾವಾಗ ಚಾವಟಿ ಹಾಕಿ ಕೇಳ್ಕೊತಾನೋ ಅವತ್ತು ನಾವು ಹೊರಡಲೇಬೇಕು, ಆಯಿತಾ? ಇದಕ್ಕೆ ಹೇಳ್ತೀನಿ, ಇರೋವರೆಗೂ ಒಂದು ಒಳ್ಳೆ ಕೆಲಸ ಮಾಡೋಣ ಸ್ನೇಹಿತರೆ. ನಾನು ಇನ್ನು ಮುಂದೆ ಮಾತಾಡೋಕ್ಕಾಗಲ್ಲ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟು ಶಂಕರಪ್ಪ.